Welcome back to our YouTube channel. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ಗೌರಿ ಹಬ್ಬಕ್ಕೆ ಸಿಂಪಲ್ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಬಾಗ್ನ ಅದನ್ನು ಕೂಡ ತುಂಬಿಟ್ಟಿದ್ದೀನಿ. ನನ್ನ ಅಮ್ಮನ ಮನೇಲಿ ಏನು ಕಲ್ತ್ಕೊಂಬಂದಿದ್ದೀನಿ, ಯಾವ ಥರ ಸಂಪ್ರದಾಯ, ಆ್ಯಂಡ್ ನನ್ನ ಅತ್ತೆ ಮನೇಲಿ ನಾನು ಏನು ಕಲ್ತಿದ್ದೀನೋ ಸೊ ಅದನ್ನು ನಾನು ಪಾಲಿಸ್ತಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟು ನಾನೇ ಏನು ಸಪ್ರೇಟಾಗಿ ಏನೂ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಆದಾಗಿಂದ ನಾನೇ ಬಾಗ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಅದಂತೂ ತುಂಬ ಖುಷಿ ಇದೆ. ಯಾಕೆಂದರೆ ಈ ಥರ ಗೌರಿ ಹಬ್ಬದಲ್ಲಿ ನಾನು ನಮ್ಮಮ್ಮ ಒಂದೇ ಥರ ಸೀರೆ ತಗೊಂಡಿರ್ತೀನಿ. ನಾನು ಅಮ್ಮಂಗೆ ಕೊಡ್ಸೋದಾಗ್ಬೋದು, ಅಮ್ಮ ನನಗೆ ಕೊಡ್ಸೋದಾಗ್ಬೋದು. ಸೊ ಅದು ಎರಡು ಸೀರೆ ಒಂದೇ ಥರ ಇರುತ್ತೆ. ಆ್ಯಂಡ್ ಈ ಸತಿ ಏನಂದರೆ ನನಗೆ ಒಂದು ಎರಡು ಮೂರು ಜೊತೆ ಡ್ರೆಸ್ಸೇ ತಕ್ಕೊಟ್ಬಿಟ್ಟಿದ್ದಾರೆ ಅಮ್ಮ. ಅದ್ರ ಜೊತೆನೂ ಕೂಡ ಸೀರೆನೂ ತೆಗ್ದಿದ್ದಾರೆ. ಅದೊಂದು ಖುಷಿ. ಆ್ಯಂಡ್ ಇವತ್ತು ನಾನು ವೇರ್ ಮಾಡಿರೋವಂಥ ಸ್ಯಾರಿ ಬಂದುಬಿಟ್ಟು ಇದು ನನ್ನ ಮದುವೆಲಿ ನಮ್ಮ ಪಪ್ಪ ಕೊಡಿಸಿದ್ದು. ಆ್ಯಂಡ್ ನಮ್ಮಮ್ಮ ಎಷ್ಟು 5,000, 15,000, 20,000 ಸೀರೆಗಳು ಕೊಟ್ಟರು ಕೂಡ ಅದು ತುಂಬ ಸ್ಪೆಷಲ್ ಅನಿಸುತ್ತೆ. ನಮ್ಮಪ್ಪ ನನಗೆ ಸೀರೆ ಕೊಡಿಸಿದ್ದಾರೆ, ಇದು ನಮ್ಮ ಪಪ್ಪ ನನಗೆ ಕೊಡಿಸಿರೋ ಸೀರೆ ಅಂತ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಆ್ಯಂಡ್ ಇದು ಎರಡನೇ ಸತಿ ವೇರ್ ಮಾಡಿರೋದು ಈ 4 ವರ್ಷದಲ್ಲಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಾನು 20,000 30,000 ಸೀರೆ ಕೊಡಿಸಿದ್ರು ನಿನಗೆ ನಿಮ್ಮಪ್ಪ ಕೊಡ್ಸೋದೇ ಸ್ಪೆಷಲ್ಲಾ ಅಂತ. ಎಲ್ಲ ಮುಗ್ದಿದೆ. ಇವತ್ತು ನನಗೂ ಕೂಡ ತುಂಬ, ನಮ್ಮ ಪಾಪಕ್ಕೆ ಕೂಡ ತುಂಬ ಹುಷಾರಿರಲಿಲ್ಲ. ಆ ಕಾರಣದಿಂದ ಏನು ಬೇಗ ಬೇಗ ಮಾಡೋಕ್ಕಾಗಲಿಲ್ಲ. ಅವನು ನೋಡ್ಕೋಬೇಕು, ಟ್ಯಾಬ್ಲೆಟು ಸಿರಪ್ಸ್ ಎಲ್ಲ ಹಾಕಬೇಕಲ್ವ, ಅದರಿಂದ ಏನು ಬೇಗ ಮಾಡೋಕ್ಕಾಗಲಿಲ್ಲ. ಪರವಾಗಿಲ್ಲ, ನಿಧಾನಕ್ಕೆ ಮಾಡು, ಏನೂ ಇಲ್ಲ ಅಂತ ಅಮ್ಮ ಕೂಡ ಹೇಳಿದ್ರು. ಆ ಕಾರಣದಿಂದ ಎಲ್ಲ ನಿಧಾನಕ್ಕೆ ಮಾಡಿದ್ದೀನಿ. ಅಮ್ಮ ಕೂಡ ಇನ್ನೇನು ಸ್ನಾನ ಮಾಡಿಕೊಂಡು ಬರ್ತಾರೆ, ಅವ್ರಿಗೆ ಬಾಗ್ನ ಕೊಟ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ನಾನು ನಮ್ಮ ಮನೆಗೆ ಹೋಗಿ ಬಾಗ್ನ ಇಸ್ಕೊಂಡು ಬರ್ತೀನಿ.
ಊರಿಂದ ನಮ್ಮ ಅತ್ತೆ ಕಜ್ಜಾಯ ಹಿಟ್ಟು ಕೊಟ್ಟು ಕಳಿಸಿದ್ರು. ಯಾಕಂದರೆ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತೀವಿ ಕಜ್ಜಾಯನ. ಸೊ ಹಾಗಾಗಿ ಹಿಟ್ಟು ಕೊಟ್ಟು ಕಳಿಸಿದ್ರು. ಅದು ಊರಿಂದ ಬಂದಾಗಿಂದ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹೆಂಗೂ ಹಬ್ಬದ ಅಡುಗೆ ಮಾಡ್ತಾಯಿದ್ದೀವಲ್ಲ ಅಂದ್ಬಿಟ್ಟು ಕಜ್ಜಾಯ ಕೂಡ ಗೌರಿ ಹಬ್ಬದ ದಿನವೇ ಮಾಡ್ತಾಯಿದ್ರು. ಅದು ತುಂಬ ಗಟ್ಟಿಯಾಗಿ ಆಗೋಗ್ಬಿಟ್ಟಿತ್ತು. ಅದು ಸ್ವಲ್ಪ ನಮ್ಮ ಅತ್ತೆ ನೀರು ಹಾಕ್ಬಿಟ್ಟು ರೊಟ್ಟಿ ಹಿಟ್ಟು ಥರ ನೇಯ್ಕೋಬೇಕಂತ ಹೇಳಿದರು. ಹಾಗಾಗಿ ನಮ್ಮಮ್ಮ ಅದೇ ಥರ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಸ್ವೀಟ್ಸ್ ತಿಂಡಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತೀವಿ ಅಂದ್ಬಿಟ್ಟು ನಮ್ಮ ಅತ್ತೆ ಸರ್ಪ್ರೈಸಾಗಿ ಹೇಳೋದೇ ಇಲ್ಲ, ಹಾಗೆ ಮಾಡಿಬಿಟ್ಟು ಹಂಗೆ ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ನಮ್ಮಮ್ಮ ಅದೆಲ್ಲ ಮಾಡಿ ಈ ಥರ ಮಾಡಿಬಿಟ್ಟು ಎಣ್ಣೆ ಒಳಗೆ ಹಾಕ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅಯ್ಯೋ, ನಮ್ಮ ಮನೇಲಂತೂ ಸಖತ್ ಫೇವ್ರೇಟ್ ಕಜ್ಜಾಯ ಅಂದರೆ ಇಡೀ ನಮ್ಮ ಬಿಲ್ಡಿಂಗಲ್ಲೇ ತಿಂತಾರೆ ಎಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮತ್ತೆ. ಹಾಗಾಗಿ ಈ ಥರ ನಮ್ಮಮ್ಮ ಹಾಕ್ತಾಯಿದ್ರು. ಈ ಥರ ಮಾಡಿ ಮಾಡಿ ನಾನಂತೂ ಬೇಯಿಸೋ ಅಷ್ಟೊತ್ತಿಗೆ ತುಂಬ ಸಾಕಾಗೇ ಹೋಯಿತು. ಫೈನಲಿ ಒಂದು 20ರಿಂದ 25 ಕಜ್ಜಾಯ ಆಗಿತ್ತು. ಕಜ್ಜಾಯ ಎಲ್ಲ ಬೇಯಿಸೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಹಾಗೆ ಅಮ್ಮ ಕೂಡ ಬಾಮ್ಮ ಬಾಗಿನ ಕೊಡ್ತೀನಿ, ಕೈಕಾಲು ಮುಖ ತೊಳ್ಕೊಂಡು ಬಾ ಅಂತ ಹೇಳಿದ್ರು. ಸೊ ಹಾಗೆ ಕೈಕಾಲೆಲ್ಲ ಮುಖ ತೊಳ್ಕೊಂಡು ಬಂದ್ವಿ. ಬಂದಮೇಲೆ ಅಮ್ಮ ಅಂತೂ ತುಂಬ ವರ್ಷ ವರ್ಷವೂ ಅಷ್ಟೇ ನಮ್ಮಮ್ಮ ತಂದಿರೋ ಬಳೆನೇ ಹಾಕ್ಕೋಬೇಕು, ತಂದಿರೋದನ್ನೇ ಮುಡ್ಕೋಬೇಕು ಆ ಥರ. ಸೊ ಹಾಗಾಗಿ ಎಲ್ಲ ತೊಗೊಂಡು ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ನಮ್ಮ ಬಾಡಿಗೆ ಮನೆಯವರು ಕೂಡ ನಮ್ಮಮ್ಮ ಬಾಗಿನ ಅಂದರೆ ಬ್ಲೌಸ್ ಪೀಸ್ ಎಲ್ಲ ಎಲ್ಲರಿಗೂ ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲರಿಗೂ ಪ್ರತಿಯೊಂದು ಕೊಡ್ತಾರೆ. ಎಲ್ಲದರಲ್ಲೂ ಇರ್ತಾರೆ ಅಲ್ವಾ ನಮ್ಮ ಜೊತೆ, ಅದಕ್ಕೋಸ್ಕರ ಅಕ್ಕ ತಂಗಿ ಇರ್ತಾರೆ. ನಾನು ಕೂಡ ಬಾಗ್ನಾಗೆಲ್ಲ ರೆಡಿ ಮಾಡಿದ್ದೆ. ಇನ್ನೇನು ನಮ್ಮಮ್ಮ ಬಂದರೆ ಆ್ಯಂಡ್ ನಮ್ಮ ಅತ್ತಿಗೆ ಬಂದರೆ ಕೊಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಎಲ್ಲ ಆದಮೇಲೆ ನಾನು ಕೂಡ ಬಾಗಿನ ಎಲ್ಲ ಇಸ್ಕೊಂಡು ಬಂದಮೇಲೆ ನೋಡ್ತಾ ಇದ್ದೀನಿ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಕುಂಕುಮ ಎಲ್ಲ ಇಟ್ಟಿದ್ದಾರೆ ಅಂತ ನೋಡಿಕೊಂಡು. ನನಗಂತೂ ಬಳೆ ಅಂದರೆ ತುಂಬ ಇಷ್ಟ, ಎಷ್ಟು ಬಳೆ ಇದ್ದರೂ ಹಾಕ್ಕೊಳ್ತೀನಿ. ಹಾಗೆ ಟೈಮ್ ಆಯ್ತಲ್ಲ ಇನ್ನೂ ಬರಲಿಲ್ಲ ಅಂದ್ಬಿಟ್ಟು ಆಚೆ ಬಂದು ನೋಡ್ತಾ ಇದ್ದೆ. ಸೊ ನಮ್ಮ ಏರಿಯಾದಲ್ಲಂತೂ ಗಣೇಶ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ನಿಮ್ಗಳ ಏರಿಯಾದಲ್ಲೂ ಹೇಗೆ ಮಾಡ್ತಾರೆ ಹೇಳಿ. ಸೊ ಸಂಜೆ ಅಂತೂ ನಮ್ಮಮ್ಮ ಮತ್ತು ನಮ್ಮ ಅತ್ತಿಗೆ ಇಬ್ಬರು ಬಾಗಿನ ತೊಗೊಳಕ್ಕೆ ಬಂದಿದ್ದರು. ಬಾಗಿನ ಎಲ್ಲ ತೊಗೊಂಡ್ಮೇಲೆ ನಮ್ಮಮ್ಮ ಅಡುಗೆ ಮನೇಲಿ ಏನು ಮಾಡ್ತಾ ಇದ್ದಾರೆ ನೋಡಿ.
ಯಾಕಪ್ಪ ಏನು ಮಾಡ್ತಿದ್ದೆ ಅಮ್ಮ ನಮ್ಮನೇಲಿ?
ನಾನು ಪಾಪುಗೆ ಕೆಮ್ಮಾಗೈತಲ್ಲ, ಚೂರು ಔಷಧಿ ಮಾಡೋಣ ಅಂತ.
ಕಜ್ಜಾಯ ಹಿಟ್ಟು ಕಳಿಸಿದ್ರು. ನಾವು ಬಾಗ್ನ ಕೊಡೋಕೆ ಹೋಗಿದ್ವಿ ನಮ್ಮ ನಾದಿನಿಗೆ. ಕಜ್ಜಾಯ ಹಿಟ್ಟು ಮಾಡಿಬಿಟ್ಟು ಕೊಟ್ಟು ಕಳಿಸಿದ್ರು. ನಮ್ಮ ಮನೇಲಿ ಕಜ್ಜಾಯ ಇಷ್ಟಪಟ್ಟು ತಿಂತೀವಿ ಅಂದ್ಬಿಟ್ಟು ಇವತ್ತೆಲ್ಲರೂ ಕುತ್ಕೊಂಡು ಮಾಡಿದ್ವಿ, ಸಾಕಾಯಿತು.
ಹ್ಮ್ ಹ್ಮ್
ತಿಂದ್ರ ಅಮ್ಮ ಕಜ್ಜಾಯ?
ಇಲ್ಲ, ಒಂದ್ 5 ಸೇರ್ ಮಾಡ್ಬಿಟ್ಟು ಎಲ್ಲ ಡಬ್ಬಕ್ಕೆ ತುಂಬಿಕ್ಕಿದೀನಿ. ಅದು ಬಿಸಿಲು ತಿಂದ್ರೆ ಚೆನ್ನಾಗಿರಲ್ಲ, ನಾಳೆಯಿಂದ ತಿನ್ಬೇಕು, ಚೆನ್ನಾಗಿರ್ತದೆ.
ಏ ನಮ್ಮ ಅತ್ತೆ ಕೊಟ್ಟು ಕಳ್ಸೋದು ಇಡೀ ಬಿಲ್ಡಿಂಗೇ ತಿನ್ನುತ್ತೆ ಅಲ್ವಾ?
ಹ್ಮ್. ಒಳ್ಳೆ ಬೇಕ್ರಿಲಿ ಮಾಡ್ದಂಗೆ ಇರುತ್ತೆ ಅವ್ರ ಅತ್ತೆ ಮಾಡೋ ಕಜ್ಜಾಯ.
ಇವತ್ತು ಎಲ್ಲ ಹಂಗೆ ಸ್ವೀಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ನಮ್ಗೆಲ್ಲ ಮಟನ್ ಚೆನ್ನಾಗಿ ಮಾಡೋದು ಬರುತ್ತೆ.
ನಮ್ಮಮ್ಮ ಏನಿದ್ರು ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಬೆಲ್ಲ ಎಲ್ಲ ಇದೆ.
ಮೊಮ್ಮಗಂಗೆ ಫುಲ್ಲು ಕಫ ಆಗಿಬಿಟ್ಟು ಕೋಲ್ಡ್ ಆಗಿಬಿಟ್ಟು ನಾವು ಊರಿಗೆ ಹೋಗಿದ್ವಿ ಬಾಗ್ನ ಕೊಡಬೇಕು ಅಂತ. ಸೊ ಅಲ್ಲಿ ಹೋದಾಗ ತುಂಬ ಕೋಲ್ಡು ಕಫ ಎಲ್ಲ ಆಗಿದೆ. ನಮಗೂ ಗಂಟ್ಲೆಲ್ಲ ತುಂಬ ನೋವು, ಆ ಥರ ನೀರೆಲ್ಲ ಚೇಂಜ್ ಆಗಿಬಿಟ್ಟು ಇವತ್ತಿನ ಬಾಗ್ನ ಎಲ್ಲ ಮುಗೀತು. ನಾವೆಲ್ಲ ಬಾಗ್ನ ತೊಗೊಂಡ್ವಿ, ನೀವು ತೊಗೊಂಡ್ರೆ ಎಲ್ಲರೂ. ಆ್ಯಂಡ್ ನಾನು ನಮ್ಮಮ್ಮಂಗೆ ಕೊಟ್ಟೆ ಇವತ್ತು ಬಾಗ್ನ. ಹಂಗೆ ಬಂದಿರೋರು ಮೊಮ್ಮಗಂಗೆ ಔಷಧಿ ಮಾಡ್ತವ್ರೆ ಕುತ್ಕೊಂಡು ಅಲ್ವಾ ಅಮ್ಮ?
ಚೂರು ಔಷಧಿ ಮಾಡೋಣ ಕೆಮ್ಮಿಗೆ, ಕೆಮ್ಮಿ ಕೆಮ್ಮಿ ಸುಸ್ತಾಗೈತೆ ನನ್ನ ಮೊಮ್ಮಗ ಅಂತ.
ಅವ್ನು ನನ್ನನ್ನು ಯಾಕೆ ತೋರಿಸ್ತಾ ಇಲ್ಲ ಅಂತ ನೋಡ್ತಾ ಇದ್ದಾನೆ ಕೆಳಗಡೆ. ಮುಖ ಎಲ್ಲ ಸಪ್ಪೆ ಆಗಿದೆ, ಅದಕ್ಕೆ ತೋರಿಸ್ತಾ ಇಲ್ಲ.
ಸುನಿ ಅಕ್ಕನ ಮನೇಲಿ ಪೂಜೆ ಮಾಡಿದರು, ಮುತ್ತೈದೆ ಪೂಜೆ. ಸೊ ಹಾಗಾಗಿ ಊಟಕ್ಕಂತ ಕರೆದಿದ್ರು, ಊಟಕ್ಕೆ ಹೋಗಿದ್ವಿ.
ನಮ್ಮ ಮನೇಲಿ ಏನೇ ಮಾಡಿದ್ರು ಎಲ್ಲ ನಮ್ಮ ಬಿಲ್ಡಿಂಗಲ್ಲಿ ಸೇರ್ಕೊಂಡಿರೋರೇ ಹೋಗ್ತೀವಿ. ನಮ್ಮ ಬುಬ್ಬು ಅಂತೂ ನೋಡಿ ಹೇಗೆ ನೋಡ್ತಾ ಇದ್ದಾನೆ. ಸೊ ಎಲ್ಲ ಆದಮೇಲೆ ಊಟಕ್ಕಂತ ಕುತ್ಕೊಂಡಿದ್ವಿ. ಸೊ ನಾನ್ ವೆಜ್ ಎಲ್ಲ ಬರೀ ವೆಜ್ ಮಾಡಿರ್ತಾರೆ. ಮುತ್ತೈದೆ ಪೂಜೆ ಅಲ್ವಾ, ಸೊ ಹಾಗಾಗಿ ವೆಜ್ ಮಾಡಿದರು. ನಮ್ಮ ಬುಬ್ಬುಗೂ ಕೂಡ ಒಂದು ಎಲೆ ಹಾಕ್ಬಿಟ್ಟು ಅವನು ಕುಂಡಿಸಿ ಎಲ್ಲದು ಅವನಿಗೂ ಒಂದೊಂದು ಚೂರು ಚೂರು ಹಾಕಬೇಕು, ಇಲ್ಲ ಅಂದರೆ ಹಠ ಮಾಡ್ತಾನೆ ತುಂಬ, ನಮ್ಗಾಕು ನಮ್ಗಾಕು ಅಂತ. ಅಕ್ಕ ಮಾತ್ರ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಲು, ನಾವು ಕೂಡ ಎಲ್ಲ ತಿಂದ್ವಿ. ನೋಡಿ ಹೇಗೆ ಕೂತಿದ್ದಾಳೆ ನಮ್ಮಕ್ಕ. ಅಯ್ಯೋ, ಬುಬ್ಬುಗೆ ತಿನ್ನಿಸು ಅಂದರೆ ಆ ಅಕ್ಕನೇ ತಿಂತಾ ಇದ್ದಾರೆ. ಪಾಪ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ರು. ಪೂಜೆ ಗಡಿಬಿಡೀಲಿ ಪಾಪ ಅವರು ಉಪವಾಸ ಇರ್ತಾರೆ. ಎಲ್ಲ ಆದಮೇಲೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟರು. ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಸರಿ ಆಯಿತು, ನೀನು ಸ್ವಲ್ಪ ಊಟ ಮಾಡು ಅಂತ ಹೇಳ್ತಾ ಇದ್ವಿ. ಅಕ್ಕಂಗಂತೂ ಬೆಳಗ್ಗೆಯಿಂದ ತುಂಬ ಸಾಕಾಗೋಗ್ಬಿಟ್ಟಿತ್ತು. ಜೊತೇಲಿ ಹುಟ್ಟಿಲ್ಲ ಅಂದರೆ ಏನು, ಪ್ರೀತಿ ವಿಶ್ವಾಸದಲ್ಲಿ ನಾವೆಲ್ಲ ಒಂದೇ ಥರ ಇದ್ದೀವಿ.
ಬಾಯ್ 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 ಬಾಯ್, ಹೋಗಿ ಊಟ ಮಾಡು.
ಸೊ ಹಾಗಾಗಿ ಅಕ್ಕ ಅಕ್ಕ ಅಂತ ಜಾಸ್ತಿ ಇದರಲ್ಲಿ ಇದು ಮಾಡ್ಕೋತೀವಿ ಅಷ್ಟೇ.
ಅನ್ನ ಸಾರು
ಆ ಅಕ್ಕನೂ ಅಷ್ಟೇ ನಮ್ಮನ್ನೇ ಎಲ್ಲ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಟಾಟಾ.
ಸೊ ಹಾಗಾಗಿ.